ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತು. ಸರ್, ಅದು ನೋಡಿ ಹೇಗೆ ಬರ್ತಿದೆ ಎಂದು ಅವನ ಹಿಂದೆ ಅವಿತಳು ನೋಡಿ ತನ್ನ ನಗು ಹೆಚ್ಚಿಸಿದ ವಸಿಷ್ಠ, ಜಾಕ್, ಅವಳು ನನ್ನ ಹೆಂಡತಿ ಕಣೋ, ಇನ್ಮುಂದೆ ಈ ಮನೆಯಲ್ಲೇ ಇರ್ತಾಳೆ ಎಂದು ನಾಯಿಯತ್ತ ನೋಡಿ ಹೇಳಿದ. ಅದಕ್ಕೆ ಅರ್ಥವಾದಂತೆ ಅವಳ ಮುಂದೆ ಬಂದು ತನ್ನ ಕೈ ಚಾಚಿತು. ಹೆಂಡತಿ ಶೇಕ್ ಹ್ಯಾಂಡ್ ಕೊಟ್ಟು ಫ್ರೆಂಡ್ ಆಗೋಣ ಅಂತ ಕರೀತಿದ್ದಾನೆ ನೋಡು ಎಂದು ಅದರ ಸಮಕ್ಕೆ ಕೂತವ, ಅವಳಿಗೆ ಡಾಗ್ಸ್ ಅಂದರೆ ಭಯ ಕಣೋ, ನೀನು ನಿಧಾನಕ್ಕೆ ಫ್ರೆಂಡ್ ಆಗುವಂತೆ, ಈಗ ಗುಡ್ ಬಾಯ್ ಥರ ಮಲಗು ಹೋಗು ಎಂದಾಗ ಅವಳನ್ನೊಮ್ಮೆ ನೋಡಿ ತನ್ನ ಗೂಡು ಸೇರಿತು ಜಾಕ್. ಅವನು ನಡೆದುಕೊಂಡ ರೀತಿಯ ನೋಡುತ್ತಾ ಉಳಿದವಳ ಎಚ್ಚರಿಸಿದ್ದು ವಸು. ಮೈಥಿಲಿ ಎಂಬ ವಸುವಿನ ಕರೆಗೆ ಅವರತ್ತ ನೋಡಲು, ಚೋಟುನ ಏನಂತ ಕರೆದೆ ನೀನು ಎಂದಾಗ ತನ್ನ ಮರೆವಿಗೆ ಚಪಿಸುತ್ತಾ, ಅದು ಅದು ಹೋಟೆಲಲ್ಲಿ ಹಾಗೆ ಕರೆದು ಅಭ್ಯಾಸ ಆಗಿದೆ ಅಜ್ಜಿ, ಇನ್ಮುಂದೆ ಹಾಗೆ ಕರೆಯಲ್ಲ ಎಂದು ಮುದ್ದಾಗಿ ಕಿವಿ ಹಿಡಿದು ಕೇಳಿದಳು. ಸರಿ ಸರಿ, ನಾವೆಲ್ಲ ಶಾಕ್ ಆದ್ವಿ ಗೊತ್ತಾ, ಹೋಗಿ ಬನ್ನಿ ಎಂದು ಕಳುಹಿಸಿದರು. ನಿಟ್ಟುಸಿರ ಬಿಟ್ಟು ಅವನ ಹಿಂದೆ ನಡೆದಳು. ಇಬ್ಬರ ಪಯಣ ಶುರುವಾಗಿತ್ತು. ನಿನ್ನೆನೇ ಪಾಠ ಮಾಡಿದ್ದೆ ಅಲ್ವಾ ಹೆಂಡ್ತಿ, ರೀ ಅಂತ ಕರೆ ಅಂತ, ಮತ್ತೆ ಎಲ್ಲರ ಮುಂದೆ ಶೇಪೋಟ್ ಯಾಕೆ ಮಾಡಿದ್ದು ಎಂದು ತಾನೇ ಮಾತು ಶುರು ಮಾಡಿದ ಅವಳ ಮೌನದ ಮೊರೆ ಹೋದಾಗ. ಕ್ಷಮಿಸಿ ಸರ್ ಎಂದಳು. ಅವನ ಕೋಪ ಮತ್ತೆ ಉಕ್ಕಿತ್ತು. ಕೊಬ್ಬಲ್ವಾ ನಿಂಗೆ, ರೀ ಅನ್ನು ಅಂತಿದ್ದೀನಿ ತಾನೆ, ಮತ್ತೆ ಸರ್ ಅಂತೀಯಾ ಎಂದು ಗದರಿದ. ಆದರೆ ಅದೆಲ್ಲ ಅವಳಿಗೆ ಅಭ್ಯಾಸ ಆಗಿದೆ. ನೀವೇ ಅಲ್ವಾ ಸರ್ ನಿನ್ನೆ ಹೇಳಿದ್ದು ನಾನು ಮನೆ ಕೆಲಸದವಳು ಮಾತ್ರ ಅಂತ, ಹಾಗಾದರೆ ಕೆಲಸದವರು ಬಾಸ್ನ ಸರ್ ಅನ್ನದೇ ಇನ್ನೇನು ಹೇಳಬೇಕು ಎಂದಾಗ ಮತ್ತೊಂದು ಪದ ಅವನ ಬಾಯಿಯಿಂದ ಆಚೆಗೆ ಬರಲಿಲ್ಲ. ಎಲ್ಲ ಗಂಟಲಲ್ಲೇ ಉಳಿದು ಹೋದವು. ಮತ್ತೇನೂ ಮಾತನಾಡಲಿಲ್ಲ ಅವಳು. ಅವನ ವಿರುದ್ಧ ಮಾತನಾಡಿದ್ದಕ್ಕೆ ತಾನೇ ಇಂದು ತನಗೆ ಈ ಸ್ಥಿತಿ ಬಂದಿದೆ ಎಂದು ಅರಿತವಳು ಸುಮ್ಮನೆ ಕಿಟಕಿಯಾಚೆ ನೋಡುತ್ತಾ ನಿಂತಳು. ದೇವಸ್ಥಾನ ತಲುಪಿದಾಗ ನಿನ್ನೆಯಂತೆ ಅವ ಒಳಗೆ ಕುಳಿತರೆ ತಾನು ತಂದಿದ್ದ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಕಾರಿಳಿದಳು ಮೈಥಿಲಿ. ಅವಳು ಒಂದಷ್ಟು ದೂರ ಹೋದ ಮೇಲೆ ಕಾರಿನ ಗ್ಲಾಸ್ ಏರಿಸುತ್ತಿದ್ದವನ ಕಣ್ಣಳತೆ ದೂರದಲ್ಲಿ ನಿಂತು ಮೈಥಿಲಿಯನ್ನೇ ನೋಡುತ್ತಿದ್ದ ಪುಂಡರ ಗುಂಪು ಕಾಣಲು ಕಾರಿನಿಂದ ಇಳಿದು ಅವಳ ಬಳಿ ನಡೆದ. ಅವನು ತನ್ನ ಹಿಂದೆ ಬಂದದ್ದು ನೋಡಿ ಆಶ್ಚರ್ಯ ಆದರೂ ತೋರದೆ ಸುಮ್ಮನೆ ಮೆಟ್ಟಿಲು ಹತ್ತುತ್ತಿದ್ದಳು. ಏನೇ ಹೆಂಡ್ತಿ, ಗಂಡನೊಬ್ಬನನ್ನೇ ಬಿಟ್ಟು ಬರೋದಾ ಎಂದು ಅವಳ ಸಮಕ್ಕೆ ಹೆಜ್ಜೆ ಹಾಕಿದ. ಅವಳು ಅವನಿಗುತ್ತರ ನೀಡದೆ ಹೆಜ್ಜೆ ಹಾಕುತ್ತಿದ್ದಳು. ಅವನು ಒಂದೆರಡು ಮೆಟ್ಟಿಲು ಮುಂದೆ ಹೋದಾಗ ಅವಳಿನ್ನೂ ಹಿಂದೆ ಉಳಿದಿದ್ದಳು. ಯಾಕೆ ಹೆಂಡ್ತಿ ನಿಂತ್ಕೊಂಡೆ ಎಂದು ಹಿಂತಿರುಗಿದಾಗ ಅವಳ ಕಾಲಲ್ಲಿ ರಕ್ತ ಒಸರುತ್ತಿದ್ದುದು ಕಂಡು ಮತ್ತೆ ಅವಳ ಬಳಿ ಓಡಿದ. ಏನು ಮಾಡಿಕೊಂಡೆ, ಕಾಲಲ್ಲಿ ರಕ್ತ ಬರ್ತಿದೆ ಎಂದು ಅವಳ ಕಾಲು ನೋಡಿದಾಗ ಯಾರೋ ಒಡೆದಿದ್ದ ಕಾಯಿಯ ಚಿಪ್ಪು ಚುಚ್ಚಿಕೊಂಡಿತ್ತು. ಅದನ್ನು ತೆಗೆಯುವಾಗ ಮುಖ ಕಿವುಚಿದಳು. ರಕ್ತ ಒರೆಸಿ ಕರ್ಚೀಫ್ ಕಟ್ಟಿದ.
ಬಾ ವಾಪಸ್ ಹೋಗೋಣ ಎಂದು ಅವಳ ವಾಪಸ್ ಕರೆದಾಗ ನೀವು ಹೋಗಿರಿ ಸರ್, ದೇವರ ದರ್ಶನ ಮಾಡಿಯೇ ಬರ್ತೀನಿ ಎಂದಳು ಮುಖ ಕಿವುಚಿ. ನಿಂಗೆ ಹೇಳ್ತೀನಲ್ಲ ಓಲ್ಡ್ ಮಾಡಲ್ ಎಂದು ಕೋಪದಿ ಅವಳ ಎತ್ತಿಕೊಂಡ. ಸರ್ ನಾನು ನಡೀತೀನಿ ಸರ್ ಎಂದವಳ ಒಮ್ಮೆ ದಿಟ್ಟಿಸಿ ನೋಡಿದ. ಅಲ್ಲಿಗೆ ಮೈಥಿಲಿ ಗಪ್ ಚುಪ್ ಅವಳ ಹೊತ್ತೆ ಮೆಟ್ಟಿಲು ಏರಿದ. ನೋಡು ನಿಂಗೆ ಹತ್ತು ನಿಮಿಷ ಟೈಮ್, ನಿನ್ನ ದೇವರ ಬಳಿ ಏನೇನು ಕೇಳಬೇಕು ಕೇಳಿ ಬಾ ಎಂದು ಹೊರ ನಡೆದ. ಅವನನ್ನೇ ವಿಚಿತ್ರವಾಗಿ ನೋಡಿ ಗರ್ವಿಷ್ಠ ಕೋಪಿಷ್ಠ ಅಂತ ಅಂದ್ಕೊಂಡಿದ್ದೆ, ಏಲಿಯನ್ ಕೂಡ ಎಂದು ಬೈದುಕೊಂಡು ದೇವರ ಮುಂದೆ ನಿಂತು ಕೈ ಮುಗಿದಳು. ಯಾರ ಹೆಸರಲ್ಲಮ್ಮ ಅರ್ಚನೆ ಎಂದ ಅರ್ಚಕರಿಗೆ ವಸಿಷ್ಠ ಎಂದಳು. ಹೊರಗಿದ್ದವನ ಕಿವಿಗೆ ಅವರ ಮಾತುಗಳು ಬಿದ್ದವು. ತಗೊಳ್ಳಮ್ಮ ಎಂದು ಆರತಿ ಕೊಟ್ಟವರಿಗೆ ತಟ್ಟೆಗೆ ಎರಡು ಸಾವಿರದ ನೋಟು ಬಿದ್ದಾಗ ಪಕ್ಕ ನೋಡಿದಳು. ಅವಳ ಗಂಡ ನಿಂತಿದ್ದ. ನಿನ್ನ ದೇವರು ಒಂದು ದಿನ ಮಜಾ ಮಾಡಲಿ ಅಂತ ಹತ್ತು ನಿಮಿಷ ಆಯಿತು ಬಾ ಎಂದಾಗ ಪೂಜಾರಿಗಳ ನೋಡಿ ಮುಜುಗರಗೊಂಡಳು. ನಿನ್ನ ನೋಡಿದರೆ ತುಂಬ ಒಳ್ಳೆಯವನು ಅನಿಸುತ್ತೆ ಕಣಪ್ಪ, ಆದರೆ ನೀನು ಎತ್ತು ತಪ್ಪು ಮಾಡಿದ್ದಕ್ಕೆ ಎಮ್ಮೆಗೆ ಶಿಕ್ಷೆ ಕೊಡ್ತಿದೀಯ. ಆದರೆ ಅದು ತಪ್ಪು. ಒಮ್ಮೆ ಕಣ್ಬಿಟ್ಟು ಸುತ್ತಲೂ ನೋಡು, ಎಲ್ಲರೂ ಒಂದೇ ಥರ ಇರಲ್ಲ ಎಂದವರ ತಟ್ಟೆಗೆ ಇನ್ನೊಂದು ನೋಟು ಹಾಕಿ ನಿಮ್ಮ ಹೊಗಳಿಕೆ ಪ್ಲಸ್ ಅಡ್ವೈಸ್ಗೆ ಇಷ್ಟೇ ಬೆಲೆ ಎಂದವ ಯಾರ ಮುನ್ಸೂಚನೆ ಕೊಡದೆ ಮತ್ತೆ ಅವಳ ಎತ್ತಿಕೊಂಡು ನಡೆದ. ಸದ್ಯದಲ್ಲೇ ತಿಳಿಯುತ್ತೆ ಯಾವುದರ ಬೆಲೆ ಎಷ್ಟು ಅಂತ. ನಿನ್ನ ಗರ್ವ ಅಡಗುತ್ತೆ, ಕಾಲಾಯ ತಸ್ಮೈ ನಮಃ ಎಂದವರು ಅವನು ಕೊಟ್ಟ ಎರಡು ಸಾವಿರದ ಎರಡೂ ನೋಟನ್ನು ತೆಗೆದುಕೊಂಡು ಭದ್ರವಾಗಿ ಎತ್ತಿಟ್ಟರು. ಸರ್, ಅರ್ಚಕರ ಎದುರೇ ಆ ರೀತಿ ಮಾತಾಡ್ತಾರಲ್ಲ, ನಿಮಗೆ ಸಂಕೋಚ ಅನ್ನೋದೇ ಇಲ್ವಾ ಎಂದು ನುಡಿದವಳ ಒಮ್ಮೆ ಗುರಾಯಿಸಿದ. ಹೊಟ್ಟೆಗೆ ಏನಾದರೂ ತಿಂತೀಯಾ ಅಥವಾ ಗಾಳಿನೇ ಕುಡ್ಕೊಂಡಿರ್ತೀಯಾ ಎಂದವನ ಮಾತು ಅರ್ಥವಾಗದೆ ಅವನನ್ನೇ ನೋಡಿದಳು. ಮತ್ತೇನು, ಹೆಂಡ್ತಿನ ಹೊತ್ಕೊಂಡ್ರೆ ಒಂದು ಫೀಲ್ ಬರಬೇಕು, ನಿನ್ನ ಎತ್ಕೊಂಡ್ರೆ ಒಳ್ಳೆ ಹತ್ತಿ ಚೀಲ ಹೊತ್ತ ಹಾಗಿದೆ. ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇಲ್ಲ ಎಂದು ಅವನ ಮೇಲೆ ಕೋಪಗೊಂಡು ನಾನು ನಡಿತೀನಿ ಅಂದರೂ ನೀವೇ ಹೊತ್ಕೊಂಡಿದ್ದು ಎಂದು ಮೂತಿ ತಿರುವಿ ಮುಖ ಪಕ್ಕಕ್ಕೆ ಹಾಕಿದಳು. ಅವಳ ಕೂದಲುಗಳು ಮುಖಕ್ಕೆ ಬಡಿದಾಗ ನವಿರಾದ ಅನುಭವ ಅವನಿಗೆ. ಮೊದಲ ಬಾರಿಗೆ ಹೆಣ್ಣೊಬ್ಬಳ ತೋಳಲ್ಲಿ ಹಿಡಿದಿರುವನವ. ಅವಳ ಅಂದವ ಹತ್ತಿರದಿಂದ ನೋಡುತ್ತಿದ್ದವನ ಮನ ಏನನ್ನೋ ಬಯಸಿತ್ತು. ಆದರೆ ಬುದ್ಧಿ ಅದಕ್ಕೆ ಸಮ್ಮತ ನೀಡಲಿಲ್ಲ. ಕೆಳಗೆ ಬಂದಾಗ ಅಲ್ಲೇ ನಿಂತ ಪುಂಡರು, ಲೋ ಸೋಲ್ಡ್ ಔಟ್ ಕಣೋ, ಒಳ್ಳೆ ಫಿಗರ್ ಮಿಸ್ ಆಗ್ಬಿಟ್ಲು ಎಂಬ ಧ್ವನಿ ಕೇಳಿ ವ್ಯಂಗ್ಯ ನಗೆ ನಕ್ಕು ಅವಳನ್ನು ಕಾರಲ್ಲಿ ಕೂರಿಸಿ ಅವರೆಡೆ ನೋಡಿದ. ತಕ್ಷಣ ಅಲ್ಲಿಂದ ಕಾಲ್ಕಿತ್ತರು. ಇಲ್ಲೇ ಇರೆ ಬಂದೆ ಎಂದವ ಕಾರ್ ಲಾಕ್ ಮಾಡಿ ಎತ್ತಲು ನಡೆದ. ವಾಪಸ್ ಬಂದಾಗ ಅವನ ಕೂದಲು ಕೆದರಿದ್ದವು. ತೋಳು ಮೊಣಕೈಯವರೆಗೂ ಮಡಚಿತ್ತು. ಇವಾಗ ಸಮಾಧಾನ ಆಯಿತು ಎಂದವನ ಮಾತನ್ನ ಬೇರೆಯದೇ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಮುಖ ಕಿವುಚಿ ಕುಳಿತಳು. ಕಾರ್ ದೊಡ್ಡದಾದ ಮಾಲ್ ಒಂದರ ಮುಂದೆ ನಿಂತಿತ್ತು. ಇಳಿ ಕೆಳಗೆ, ನಾನು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಎಂದ ಪಕ್ಕದಲ್ಲಿ ಕುಳಿತವಳಿಗೆ. ಇಲ್ಲಿಗೇಕೆ ಸರ್, ಹೋಟೆಲ್ಗೆ ಹೋಗೋಣ ಎಂದವಳಿಗೆ ವಸು ಹೇಳಿದ ಮಾತುಗಳು ನೆನಪಿಲ್ಲ. ಹಾಂ, ನನ್ನ ಹಳೆ ಗರ್ಲ್ಫ್ರೆಂಡ್ ಇದ್ದಾಳೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಎಂದು ಹೇಳಿದಾಗ ಮಾತನಾಡದೆ ಕೆಳಗಿಳಿದಳು. ಬಾ, ಮೊದಲು ಡ್ರೆಸ್ ತಗೋತೀಯಾ ಅಥವಾ ಸೀರೆನಾ ಎಂದು ಕೇಳಿದ.
ನನಗೇನೂ ಬೇಡ ಸರ್, ನೀವು ಯಾರನ್ನೋ ಮಾತಾಡಿಸ್ಕೊಂಡು ಬರಬೇಕು ಅಂದ್ರಲ್ಲ, ಹೋಗಿ ಬನ್ನಿ ಎಂದಾಗ ಹಣೆ ಚಚ್ಚಿಕೊಂಡು ಅವಳತ್ತ ದುರ್ಗುಟ್ಟಿದವ ವಸು ಹೇಳಿದ್ದು ನೆನಪಿಲ್ವಾ ಎಂದು ಕೇಳಿದಾಗ ತನ್ನ ಮರೆವಿಗೆ ಶಪಿಸಿದಳು. ಕ್ಷಮಿಸಿ ಸರ್, ನನಗೆ ಮರೆತು ಹೋಗಿತ್ತು ಎಂದವಳ ಮುಗ್ಧತೆ ಅವನ ಮನವ ತಟ್ಟಿತ್ತು. ಸರಿ ಬಾ, ಟೈಮ್ ವೇಸ್ಟ್ ಮಾಡಬೇಡ ಎಂದು ಅವಳ ಕೈ ಹಿಡಿಯಲು ಮತ್ತೆ ಬಿಡಿಸಿಕೊಂಡು ಬೇಡ ಸರ್ ಎಂದಾಗ ಅವನ ಕೋಪ ಹೆಚ್ಚಾಯಿತು. ಏನೇ ಕೊಬ್ಬು ಜಾಸ್ತಿ ಆಗಿದೆ ಅನಿಸುತ್ತೆ, ನಾನು ಕರಿತಿದ್ದೀನಿ ಅಲ್ವಾ, ಕೆಲಸ ಇಲ್ಲದೆ ಬಂದಿಲ್ಲ ಇಲ್ಲಿ, ಸುಮ್ಮನೆ ಬಾ ಎಂದಾಗ ತಲೆ ತಗ್ಗಿಸಿಯೇ ನನ್ನ ಬಳಿ ಇಲ್ಲೆಲ್ಲ ತಗೊಳ್ಳೋ ಅಷ್ಟು ಹಣ ಇಲ್ಲ ಸರ್, ಬೇಕಾದರೆ ಫುಟ್ಪಾತಲ್ಲೇ ತಗೋತೀನಿ, ಇಲ್ಲೆಲ್ಲ ಒಂದು ಸೀರೆಗೆ ಸಾವಿರದ ಮೇಲಾಗುತ್ತೆ ಸರ್, ನಾನು ಅಷ್ಟೊಂದು ಹಣ ಇಟ್ಕೊಂಡಿಲ್ಲ ಎಂದಾಗ ಅವಳ ಮೇಲೆ ಕೋಪ, ತನ್ನ ಮೇಲೆ ಅಸಹ್ಯ ಆಗಿತ್ತವನಿಗೆ. ನೀನು ನನ್ನ ಹೆಂಡತಿ, ನಿಂಗೆ ಬಟ್ಟೆ ಕೊಡಿಸೋದು ನನ್ನ ಜವಾಬ್ದಾರಿ, ಸುಮ್ಮನೆ ಬಾ ಎಂದು ಅವಳ ಎಳೆದುಕೊಂಡೇ ನಡೆದ. ಕಾಲು ನೋವಿದ್ದರೂ ಅವನ ಸಮ ಹೆಜ್ಜೆ ಹಾಕಿದಳು. ಕೌಂಟರ್ ಮುಂದೆ ನಿಂತು ಅವಳೇನೋ ಮೀನಾಮೇಷ ಎಣಿಸುವಾಗ ನೋಡಿ ಚೆನ್ನಾಗಿರೋ ಕ್ವಾಲಿಟಿ ಸೀರೆ ಕೊಡಿ ಎಂದಾಗ ಚಂದ ಚಂದದ ಸೀರೆ ತೆಗೆದು ಹಾಕಿದರು. ಅವಳು ಆಗಲೂ ಸುಮ್ಮನೆ ಇದ್ದಾಗ ತಾನೇ ಒಂದತ್ತು ಸೀರೆ ಆರಿಸಿ ಇವೆಲ್ಲ ಪ್ಯಾಕ್ ಮಾಡಿ ಎಂದು ಅವಳ ಕೈ ಹಿಡಿದು ಡ್ರೆಸ್ ಸೆಕ್ಷನ್ ಕಡೆ ನಡೆದ. ಅಲ್ಲೂ ತಾನೇ ಬಗೆ ಬಗೆಯ ಡ್ರೆಸ್ ಆರಿಸಿ ಪ್ಯಾಕ್ ಮಾಡಿಸಿದ. ಮತ್ತೆ ಏನಾದರೂ ಬೇಕಾ ಎಂದು ಮೌನವಾಗಿ ತಲೆ ಆಡಿಸಿದಳು. ಏನು ಎಂದ ತಲೆ ಆಡಿಸಿ. ನೀವು ಹೋಗಿರಿ, ನಾನು ಬರ್ತೀನಿ ಎಂದು ಮತ್ತೆ ಲೇಡೀಸ್ ಸೆಕ್ಷನ್ ಕಡೆಗೆ ಹೋಗಿ ಒಂದಷ್ಟು ಬಟ್ಟೆ ತೆಗೆದುಕೊಂಡಳು. ಸಾಕಾ, ಮತ್ತೆ ಏನಾದರೂ ಬೇಕಾ ಎಂದ. ಸಾಕು ಎಂದಾಗ ಬಿಲ್ ಮಾಡಿಸಿದ. ಇಬ್ಬರ ಕೈಗಳು ತುಂಬಿ ಹೋದವು. ಸರ್, ನೆಕ್ಸ್ಟ್ ಎರಡು ಮಂತ್ ಸ್ಯಾಲರಿ ಕಟ್ ಮಾಡ್ಕೊಳ್ಳಿ ಎಂದಳು ಬಿಲ್ ಕೈಯಲ್ಲಿ ಹಿಡಿದು. ಬರೋಬ್ಬರಿ ಮೂವತ್ತು ಸಾವಿರ ಬಿಲ್ ಮಾಡಿದ್ದನವ. ಬಾಯಿ ಮುಚ್ಕೊಂಡು ಕೂತ್ರೆ ಸರಿ, ಇಲ್ಲ ತೆಗೆದೆರಡು ಬಿಡ್ತೀನಿ ಎಂದು ಬೈದ. ಆದರೂ ಅವಳು ಹಠಮಾರಿ, ಇಲ್ಲ ಸರ್, ನಿಮ್ಮನೆಯಲ್ಲಿ ಇರುವಷ್ಟು ದಿನ ನಾನು ತೆಗೆದುಕೊಂಡಿದ್ದಕ್ಕೂ ನಾನು ಬಳಸಿದ್ದಕ್ಕೂ ಹಣ ಕೊಡ್ತೀನಿ ಎಂದಾಗ ಕೋಪದಿ ಹಲ್ ಕಡೆದು ಎಲ್ಲದಕ್ಕೂ ಕೊಡ್ತೀಯಾ, ತಿಂದ ಅನ್ನಕ್ಕೂ ಕೊಡ್ತೀಯಾ ಎಂದ ವ್ಯಂಗ್ಯದಿ. ಹೌದು ಸರ್, ಒಂದು ಊಟಕ್ಕೆ ಅರವತ್ತು ರೂಪಾಯಿಯಂತೆ ನಿಮ್ಮನೇಲಿ ಇದ್ದಷ್ಟು ದಿನ ಎಲ್ಲದಕ್ಕೂ ಹಣ ಕೊಡ್ತೀನಿ ಎಂದಾಗ ಕೋಪ ಹೆಚ್ಚಾಗಿ ಇಳಿಯೇ ಇಳಿಯೇ ಕೆಳಗೆ ಎಂದು ಅಬ್ಬರಿಸಿ ಕಾರ್ ನಿಲ್ಲಿಸಿದ. ನಾನು ಹೇಳಿದರೆ ನಿನಗೆ ರುಚಿ ಆಗಲ್ಲ ಅಲ್ವಾ, ಈಗ ಆಟೋಗೂ ಹಣ ಕೊಟ್ಟು ಬಾ, ಇಷ್ಟು ದೊಡ್ಡ ಕಾರಲ್ಲಿ ಕೂರೋ ಯೋಗ್ಯತೆ ನಿನಗಿಲ್ಲ ಎಂದಾಗ ಜಾರಿದ ಕಣ್ಣೀರ ಒರೆಸಿಕೊಂಡು ಹೌದು ಸರ್, ನನಗೆ ಬದುಕುವ ಯೋಗ್ಯತೆಯೇ ಇಲ್ಲ, ಯಾಕಂದರೆ ನಾನು ಹುಟ್ಟಿದ್ದೇ ತಪ್ಪು, ನಾನು ನಿಮ್ಮ ಮೀಟಾಗಿದ್ದು ತಪ್ಪು, ನಿಮ್ಮ ಜೊತೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಅಂದಮೇಲೆ ನಿಮ್ಮ ಮನೇಲಿ ಇರೋ ಯೋಗ್ಯತೆ ಕೂಡ ಇಲ್ಲ. ಬೆಳಗ್ಗೆ ದೊಡ್ಡ ಸರ್ ಹೇಳಿದ್ದು ನಿಜ ಅನ್ನಿಸ್ತಿದೆ ಸರ್, ನಮ್ಮಂಥವರೆಲ್ಲ ಇಂತಹ ಜೀವನನ ದೂರದಿಂದ ನೋಡೋದಷ್ಟೇ, ಹತ್ತಿರದಿಂದ ಬಯಸೋದು ತಪ್ಪು, ಯಾಕಂದರೆ ಆ ಯೋಗ್ಯತೆ ನಮಗಿರಲ್ಲ.
ನಿಮಗೆ ನಾನು ಗೊತ್ತು, ಆದರೂ ನಿಮಗೆ ನನ್ನ ಯೋಗ್ಯತೆ ಬಗ್ಗೆ ಅನುಮಾನ ಇದೆ ಅಂದಮೇಲೆ ತಾತ ನನಗೆ ಬೈದಿದ್ರಲ್ಲಿ ತಪ್ಪಿಲ್ಲ. ನಿಮ್ಮ ಜೊತೆ ಕೂತು ಊಟ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದಾಗ ತಿಳ್ಕೋಬೇಕಿತ್ತು. ನಿಮ್ಮ ಜೊತೆ ಬರಬಾರ್ದಿತ್ತು. ಇರಲಿ ಬಿಡಿ. ದುಃಖ ಆದಾಗ ಬಯಸೋ ಅಮ್ಮನ ಮಡಿಲಲ್ಲಿ ಮಲಗೋ ಯೋಗ್ಯತೆ ಕಳ್ಕೊಂಡಿದ್ದೀನಿ ಅಂದಮೇಲೆ ಇದೆಲ್ಲ ನನಗೆ ಗಗನ ಕುಸುಮ ಬಿಡಿ. ಕ್ಷಮಿಸಿ ಸರ್, ತುಂಬ ಮಾತಾಡಿದೆ, ಆದರೆ ತಡೆಯೋಕ್ಕಾಗಲಿಲ್ಲ. ನಿಮ್ಮ ಕೋಪನೂ ನ್ಯಾಯಯುತವಾದದ್ದೇ. ಯಾರೋ ಬಿಕಾರಿ ಬಂದು ನನ್ನ ಕಾರಲ್ಲಿ ಕೂರ್ತಾಳೆ, ನನ್ನ ಹೆಂಡತಿ ಅಂತ ಹೇಳ್ಕೊಳ್ಳೋಕ್ಕೆ ಕಷ್ಟ ಅಲ್ವಾ? ಅಯ್ಯೋ, ನಾನು ನೋಡಿ ಹೆಂಡ್ತಿಯಲ್ಲ, ಮನೆ ಕೆಲಸದವಳು. ಅದಕ್ಕೂ ಯೋಗ್ಯತೆ ಇರಬೇಕು ಅಂತ ತಾತ ಹೇಳಿದರು. ನಾನು ಅಪ್ಪನ ಬಳಿ ಹೋಗಿ ಬರ್ತೀನಿ ಸರ್, ಅಜ್ಜಿ ಕೇಳಿದರೆ ಹೇಳಿ ಎಂದು ತನ್ನ ಮನದ ದುಃಖವೆಲ್ಲ ಹೊರಹಾಕಿ ಅವನ ಮಾತಿಗೂ ಕಾಯದೆ ಇಳಿದು ನಡೆದಳು. ಅವಳ ಪ್ರತಿ ಮಾತು ಅವನ ಮನದಲ್ಲಿ ನೋವೇ ಮಾಡಿತ್ತು. ಅವಳ ಬಗ್ಗೆ ತಿಳಿದು ತಾನೇಕೆ ಅವಳ ಜೊತೆ ಇಷ್ಟು ಒರಟಾಗಿ ನಡ್ಕೋತಿದ್ದೀನಿ ಎಂದು ಅವನ ಮನವೇ ಅವನ ಪ್ರಶ್ನೆ ಮಾಡಿತ್ತು. ಅವ ಅವಳನ್ನು ನೋಡುತ್ತಿದ್ದರೆ ಕೈಯಲ್ಲಿ ಒಂದು ಫೋನ್ ಹಿಡಿದು ಕುಂಟುತ್ತಲೇ ರಸ್ತೆ ದಾಟಿ ನಡೆದಳು ಮೈಥಿಲಿ. ಅವನ ಮಾತುಗಳು ಅವಳ ಮನಸ್ಸಿಗೆ ತುಂಬ ನೋವು ಮಾಡಿದ್ದವು. ಅವಳೇನು ಮದುವೆ ಆಗೆಂದು ಅವನ ಹಿಂದೆ ಹೋಗಿರಲಿಲ್ಲ. ಅವನ ಕಾಡಿ ಬೇಡಿ ಮದುವೆ ಆಗಲಿಲ್ಲ. ಅವಳ ಪರಿಸ್ಥಿತಿ ತಿಳಿದೇ ತಾನೇ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಆದದ್ದು. ಆದರೆ ಮದುವೆ ಆದ ಮೇಲೆ ಇಷ್ಟೇಕೆ ಹಿಂಸೆ ಕೊಡುತ್ತಿದ್ದಾನೆ ಎಂದು ಯೋಚಿಸಿದವಳ ದುಃಖ ನಿಲ್ಲಲೇ ಇಲ್ಲ. ಹಾಗೆ ನಡೆದೇ ತನ್ನಪ್ಪನ ಆಸ್ಪತ್ರೆ ತಲುಪಿದಳು. ಅವಳಪ್ಪ ಎಂದಿನ ಸ್ಥಿತಿಯಂತೆ ಹಾಸಿಗೆ ಮೇಲೆ ಮಲಗಿ ಸೂರನ್ನ ದಿಟ್ಟಿಸುತ್ತಿದ್ದರು. ಅಪ್ಪ ಎಂದವಳ ಧ್ವನಿಯಲ್ಲಿ ಕೇವಲ ನೋವೇ ಇತ್ತು. ಅದನ್ನು ಗ್ರಹಿಸುವಲ್ಲಿ ಸಫಲ ಆಗಿದ್ದರು ಜಯರಾಜ್. ಮಗಳೇ, ಹೇಗಿದ್ದೀಯಮ್ಮ ಎಂದವರ ಬಳಿ ಓಡಿ ಹೋಗಿ ಅವರ ಎದೆ ಮೇಲೆ ತಲೆಯಿಟ್ಟು, ಅಪ್ಪ ನನಗೆ ಯಾಕಪ್ಪ ಜೀವನದಲ್ಲಿ ನೆಮ್ಮದಿ ಇಲ್ಲ, ಯಾಕಪ್ಪ ನನಗೆ ಹೀಗಾಗುತ್ತೆ, ಬೇಡ ಅಪ್ಪ, ನನಗೆ ಏನೂ ಬೇಡ ಅನ್ನಿಸ್ತಿದೆ, ಈ ಜೀವನನೇ ಬೇಡ ಅನ್ನಿಸ್ತಿದೆ, ನಾನು ಸತ್ತು ಹೋಗ್ಬಿಡ್ತೀನಿ ಅಪ್ಪ, ತುಂಬ ನೋವಾಗ್ತಿದೆ ಅಪ್ಪ ಎಂದವಳ ಅಳುವ ನೋಡಿ ತಾವು ನೊಂದರು ಜಯರಾಜ್. ಅವಳ ಕಣ್ಣೀರು ಒರೆಸಲು ಮನ ಬಯಸಿದರೂ ಅವರ ಕೈ ಸಹಕರಿಸುತ್ತಿಲ್ಲ. ಮೈಥಿಲಿ, ಸಾಕಮ್ಮ ಅತ್ತಿದ್ದು, ನೋಡಿಲಿ, ಯಾಕೋ ಏನಾಯಿತೋ ಎಂದು ವಸಿಷ್ಠ ಏನಾದರೂ ಅಂದ್ರ, ಏನಾಯಿತು ಮಾತಾಡಮ್ಮ ಎಂದವರ ಮಾತಿಗೂ ಉತ್ತರ ಅವಳ ಅಳುವೆ, ಬಿಕ್ಕು ಬಿಕ್ಕೆಯೇ. ಸಿಂಡ್ರಲ್ಲಾ ನೋಡಮ್ಮ ಇಲ್ಲಿ ಎಂದಾಗ ಮುಖವೆತ್ತಿ ಅವರ ನೋಡಿದಳು. ಅತ್ತು ಅತ್ತು ಅವಳ ಮುಖವೇ ಕೆಂಪಾಗಿತ್ತು. ಯಾಕಮ್ಮ, ಗಂಡನ ಮನೆಯಲ್ಲಿ ಏನಾದರೂ ಹಿಂಸೆ ಕೊಡ್ತಿದ್ದಾರಾ ಎಂದವರ ಕಣ್ಣಿಂದ ಜಾರಿದ ಹನಿಯ ನೋಡಿ ನೊಂದವಳು ತಕ್ಷಣ ತನ್ನ ಕಣ್ಣಿನ ಹನಿ ಒರೆಸಿ ಅವರ ಕಣ್ಣೀರನ್ನು ಒರೆಸಿ, ಇಲ್ಲಪ್ಪ, ಸುಮ್ಮನೆ ಅಮ್ಮನ ನೆನಪಾಯಿತು, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನ ದೂರ ಇಟ್ಟಿದ್ದಾರೆ ಅಂತ ನೋವಾಯ್ತಪ್ಪ, ಅದಕ್ಕೆ ಅಳ್ತಿದ್ದೆ ಎಂದವಳು ಕಿರುನಗೆ ನಕ್ಕು. ಆ ಮನೆಯಲ್ಲಿ ನನ್ನ ರಾಣಿ ಥರ ನೋಡ್ತಾರಪ್ಪ, ಅಜ್ಜಿಗೆ ನಾನಂದರೆ ತುಂಬ ಇಷ್ಟ. ಇನ್ನು ಅಜ್ಜ ನಾನು ಏನು ಕೆಲಸ ಮಾಡಿದರೂ ಬೈತಾರೆ, ಯಾಕೆ ಮಾಡ್ತೀಯಾ ಅಂತ. ಅತ್ತೆ ತುಂಬ ಒಳ್ಳೆಯವರು, ಮಾವಗೆ ನಾನಂದರೆ ಇಷ್ಟ. ಇನ್ನು ಮೈದುನ ಅತ್ತಿಗೆ ಅತ್ತಿಗೆ ಅಂತ ಬಾಯಿ ತುಂಬ ಕರೀತಾನೆ. ನಾದಿನಿ ಅಂತೂ ಚಿಕ್ಕ ಪಾಪು. ಇನ್ನೂ ನನ್ನ ಗಂಡ ಅವರು ದೇವರಂತವರಪ್ಪ. ನನಗೆ ಇದುವರೆಗೂ ಸಿಗದೇ ಇರೋ ಪ್ರೀತಿ ಎಲ್ಲಾನು ಧಾರೆ ಎರಿತಿದ್ದಾರೆ ಗೊತ್ತಾ ಅಬ್ಬ. ಅವರ ಪ್ರೀತಿಯಲ್ಲಿ ನಾನೆಲ್ಲಿ ಮುಳುಗಿ ಹೋಗ್ತೀನೋ ಅನ್ನೋ ಭಯ ಆಗ್ತಿದೆ. ಅಷ್ಟೊಂದು ಪ್ರೀತಿ ಮಾಡ್ತಾರೆ ಅಪ್ಪ ನನ್ನ. ನಾನು ಅನುಭವಿಸಿದ ಪ್ರೀತಿನ ನನ್ನ ಮಡಿಲಿಗೆ ಸುರಿತಾರೆ ಎಂದು ಕನಸಿನ ಲೋಕವ ತನ್ನದೇ ಧಾಟಿಯಲ್ಲಿ ವಿವರಿಸಿದಳು.
ಅವಳ ಮಾತಿನಲ್ಲಿ ಇರುವ ಸುಳ್ಳ ಗುರುತಿಸದೆ ಉಳಿಯಲಿಲ್ಲ ಅವರು. ಆದರೂ ತಮ್ಮ ಖುಷಿಯೇ ಅವಳ ಖುಷಿ ಅಂದುಕೊಂಡು ಹೌದೇನೆ, ನೀನು ಖುಷಿಯಾಗಿದ್ದರೆ ನಾನು ಸಾಯೋವರೆಗೂ ಹೀಗೆ ಬೇಕಾದರೂ ಇರ್ತೀನಿ ಎಂದಾಗ ಅವರ ಬಾಯಿಯ ಮೇಲೆ ಬೆರಳಿಟ್ಟು, ನನಗೆ ಅಂತ ಇರೋದು ನೀವೊಬ್ಬರೇ, ನೀವು ಇಲ್ಲ ಅಂದರೆ. ಇಂತಹ ಮಾತೆಲ್ಲ ಆಡಬೇಡಿ. ನಾನು ವಸಿಷ್ಠ ಅವರನ್ನು ಕೆಲಸಕ್ಕೆ ಕಳಿಸಲು ಕೇಳಿದ್ದೀನಿ, ಒಪ್ಪಿದ್ದಾರೆ ಗೊತ್ತಾ? ಆದಷ್ಟು ಬೇಗ ನನ್ನ ಹಣದಲ್ಲೇ ನಿಮಗೆ ಆಪರೇಷನ್ ಆಗುತ್ತೆ ಎಂದು ನಕ್ಕಳು ಮೈಥಿಲಿ ತನ್ನೆಲ್ಲ ನೋವ ಮುಚ್ಚಿಟ್ಟು. ನೋಡಿ ಮಾವ, ನಾನು ಹಣ್ಣು ತರೋದ್ರಲ್ಲಿ ಓಡಿ ಬಂದಿದ್ದಾಳೆ ನಿಮ್ಮ ಮಗಳು ಎಂದು ಕೈ ತುಂಬ ಹಣ್ಣು ಹಿಡಿದು ಬಂದ ವಸಿಷ್ಠನ ಅಲ್ಲಿ ನಿರೀಕ್ಷಿಸದ ಮೈಥಿಲಿ ಅವಾಕ್ಕಾದರೆ ಅವಳತ್ತ ನೋಡಿಯೂ ನೋಡದಂತೆ ಬಂದ ವಸಿಷ್ಠ ಅವಳಿಗೆ ನಾನಂದರೆ ಒಂಚೂರು ಜಾಸ್ತಿನೇ ಪ್ರೀತಿ ಕಣಪ್ಪ, ಚೆನ್ನಾಗಿದ್ದೀರಾ ಎಂದು ಅವನತ್ತ ಮುಗುಳ್ನಗೆ ಬೀರಿದರು. ಮಾವ, ನೀವು ನನಗೆ ಮರ್ಯಾದೆ ಜಾಸ್ತಿ ಕೊಡಬೇಡಿ, ಏಕವಚನ ಬಳಸಿ ಪರವಾಗಿಲ್ಲ ಎಂದವ ಅವಳ ಪಕ್ಕ ಕುಳಿತು ಅವರಿಗೆ ಸೇಬು ಹಣ್ಣು ತೊಳೆದು ಹೆಚ್ಚಿ ತಿನ್ನಿಸಿದ. ಅವನನ್ನೇ ನೋಡುತ್ತಾ ಉಳಿದು ಬಿಟ್ಟಳವಳು. ಅವನನ್ನು ಅರ್ಥ ಮಾಡಿಕೊಳ್ಳುವ ಬಗೆಯಾದರೂ ಹೇಗೆ ಎಂಬುದು ಇನ್ನೂ ಯಕ್ಷಪ್ರಶ್ನೆ ಅವಳ ಪಾಲಿಗೆ. ಮಾವ, ನೀವು ಸಾಯೋ ಮಾತೆಲ್ಲ ಆಡಬೇಡಿ, ಎಲ್ಲರಿಗೂ ಕಾಲ ಬರುತ್ತೆ. ಆಗ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗೋದನ್ನು ತಡೆಯೋಕ್ಕಾಗಲ್ಲ. ಇವಾಗ ನಿಮ್ಮ ಮಗಳಿಗೆ ನೀವೇ ಧೈರ್ಯ. ನೀವು ಇರೋಷ್ಟು ದಿನವಾದರೂ ನಗ್ತಾ ಇರಿ, ಅಷ್ಟಕ್ಕೆ ತೃಪ್ತಿ ಪಡ್ತಾಳೆ ಅವಳು ಎಂದವ ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡಿ ಕುಡಿಸಿದ. ಅವಳ ಮೈ ಮೇಲೆ ಚೆಲ್ಲಿದ ಜ್ಯೂಸ್ ಕೂಡ ಯಾವುದೇ ಮುಜುಗರವಿಲ್ಲದೆ ಒರೆಸಲು ನಿಂತಲ್ಲಿಂದ ಕದಲಿಲ್ಲ ಮೈಥಿಲಿ. ಯಾಕೆ ಹಾಗೆ ನಿಂತೆ ಮೈಥಿಲಿ ಎಂದವರ ಮಾತಿಗೆ ವಾಸ್ತವಕ್ಕೆ ಬಂದವಳು, ಏನಿಲ್ಲ ಅಪ್ಪ, ನಿಮ್ಮ ಆಪರೇಷನ್ ಬಗ್ಗೆ ಚಿಂತೆ ಅಷ್ಟೇ ಎಂದು ನಕ್ಕಳು. ಸರಿ ಕಣೆ, ನಿನಗಾಗಿ ನಾನು ಎಲ್ಲದಕ್ಕೂ ತಯಾರು ಎಂದವರ ಜೊತೆ ಒಂದಷ್ಟು ಹರಟಿ ಹೊರಗೆ ಬಂದಳು. ಅವಳು ಹೊರಗೆ ಬಂದಾಗ ವಸಿಷ್ಠನ ಕಾರ್ ಅಲ್ಲಿಯೇ ಕಾಯುತ್ತಿತ್ತು. ಆದರೂ ಅವನ ಕಾರ್ ಬಳಿ ಹೋಗದೆ ನಡೆದೇ ಹೋಗುತ್ತಿದ್ದಳು. ಡಾಕ್ಟರ್ ಜೊತೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಲು ಹೇಳಿ ಬಂದವ ಕಾರ್ ಖಾಲಿ ಇದ್ದದ್ದು ನೋಡಿ ಅವಳ ನಡೆ ಊಹಿಸಿದ. ಕಾರಿನಲ್ಲಿ ಅವನು ಐದು ನಿಮಿಷದಲ್ಲಿ ತಲುಪಿದ ದಾರಿಯ ಅವಳು ಹದಿನೈದು ನಿಮಿಷ ತೆಗೆದುಕೊಂಡು ಸವೆಸಿದ್ದಳು. ಅವಳ ಪಕ್ಕವೇ ಹೋಗಿ ಕಾರ್ ನಿಲ್ಲಿಸಿದ. ಹೆಂಡ್ತಿ, ಕಾರತ್ತೋ ಎಂದ ಡೋರ್ ತೆಗೆದು. ಅವನ ಮಾತಿಗೆ ಬೆಲೆ ಇಲ್ಲದಂತೆ ನಡೆದವಳ ನೋಡಿ ಕೋಪ ಬರಲಿಲ್ಲ. ಆದರೂ ಹೆಂಡ್ತಿ ಹಠ ಮಾಡಬೇಡ, ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅನ್ಕೋತೀನಿ ಎಂದು ಕೋಪದ ಸೋಗು ಹೊತ್ತು ನುಡಿದಾಗ ಮಾತಿಲ್ಲದೆ ಹತ್ತಿ ಕುಳಿತಳು. ನಾನು ಡಾಕ್ಟರ್ ಹತ್ರ ಮಾತಾಡುತ್ತಿದ್ದೆ, ನಿನಗೂ ಒಂದು ಇಂಜೆಕ್ಷನ್ ಹಾಕ್ಸೋಣ ಅಂತ, ಆಲ್ರೆಡಿ ಓಡಿ ಬಂದಿದೀಯಾ ಎಂದ ಅವಳತ್ತ ನೋಡಿ. ಇಂಜೆಕ್ಷನ್ ಯಾವುದಕ್ಕೆ ಎಂದು ಅವನ ನೋಡಲು, ಸೆಪ್ಟಿಕ್ ಆಗುತ್ತೆ ಅಲ್ವಾ ಗಾಯ, ಅದಕ್ಕೆ ಎಂದ. ಅವಳ ನೋಟ ಅರ್ಥೈಸಿಕೊಂಡನಂತೆ. ಆದರೆ ಅವಳ ಮಾ ಉತ್ತರ ಮಾತ್ರ ವ್ಯಂಗ್ಯ ನಗು ಒಂದೇ. ಯಾಕೆ ಈ ನಗು ಎಂದು ದಾರಿ ನೋಡುತ್ತಾ, ಆತ್ಮಹತ್ಯೆ ಮಾಡೋಳಕ್ಕೆ ಧೈರ್ಯ ಇಲ್ಲ, ಕೊನೆ ಪಕ್ಷ ಈ ನೆನಪಲ್ಲಾದರೂ ಸಾಯೋಣ ಅಂತ. ಆ ದೇವರ ಅವತಾರಗಳು ಕೊನೆ ಆಗೋಕೆ ಸಣ್ಣ ಸಣ್ಣ ವಸ್ತುಗಳು ಕಾರಣ ಆದಾಗ ನನ್ನ ಸಾವಿಗೆ ಈ ಚಿಪ್ಪು ಕಾರಣ ಆಗಲಿ ಅಂತ ದೈವೇಚ್ಛೆ ಇರಬೇಕು ಎಂದಳು. ಮತ್ತೇನೂ ಹೇಳಲಿಲ್ಲ.
ಕಾರ್ ಮನೆ ತಲುಪಿದಾಗ ಬೇಕೆಂದೇ ಅವಳ ತೋಳಲ್ಲಿ ಹೊತ್ತ. ಸರ್, ಈ ನಾಟಕ ಬೇಡವಾಗಿತ್ತು, ಎಲ್ಲರೂ ಇನ್ನೂ ತಪ್ಪಾಗಿ ಮಾತಾಡ್ತಾರೆ ಎಂದವಳ ದುರುಗುಟ್ಟಿ, ರಮಣ್ಣ ಕಾರಲ್ಲಿ ಬ್ಯಾಗ್ಸ್ ಇವೆ, ಎಲ್ಲ ನನ್ನ ರೂಮಿಗೆ ತಂದಿಡು ಎಂದು ನಡೆದ. ಅವರಿಬ್ಬರೂ ಬಂದಾಗ ಸೋಫಾದ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದರು ಮನೆಯವರು. ಅವನು ಅವಳ ಹೊತ್ತು ತಂದದ್ದು ನೋಡಿ ಖುಷಿಪಟ್ಟದು ಒಂದೆರಡು ಜೀವಗಳಷ್ಟೇ. ಉರಿದುಕೊಂಡ ಜೀವಗಳೇ ಬಹುಪಾಲು. ಅಲ್ಲೇ ನಿಲ್ಲೋ ಚೋಟು, ದೃಷ್ಟಿ ತೆಗಿತೀನಿ ಎಂದು ಅವರ ಬಳಿ ಬಂದರು ವಸು. ನಾಯಿ ಕಣ್ಣು, ನರಿ ಕಣ್ಣು, ಹಾದಿಲಿ ಹೋಗೋರ್ ಕಣ್ಣು, ಮನೆಯವರ ಕಣ್ಣು, ಎಲ್ಲರ ಕಣ್ಣು ಹಾಳಾಗೋಗ್ಲಿ ಎಂದು ಉಗಿದವರು ಇಬ್ಬರೂ ಸೇರಿ ದೃಷ್ಟಿ ತೆಗೆದಾಗ, ವಸು, ನಾನು ಹೊತ್ಕೊಂಡು ಬಂದಿದ್ದು ಪ್ರೀತಿಯಿಂದ ಅಲ್ಲ, ಇವಳು ಎಡವಟ್ಟು, ತೆಂಗಿನಕಾಯಿ ಚಿಪ್ಪು ತುಳಿದು ಗಾಯ ಮಾಡ್ಕೊಂಡಿದ್ದಾಳೆ ಎಂದು ಸೋಫಾದ ಮೇಲೆ ಕೂರಿಸಿದ. ಅಲ್ಲೇ ಇದ್ದ ನರಹರಿ ಅವರ ನೋಡಿ ಭಯಪಟ್ಟು ಏಳಲು ನೋಡಿದಳು ಮೈಥಿಲಿ. ಹೆಂಡ್ತಿ, ಈ ಮನೆ ನಂದು, ಈ ಆಸ್ತಿ ನನ್ನ ಸ್ವಯಾರ್ಜಿತ, ಅಂದರೆ ನಾನೇ ದುಡಿದಿದ್ದು. ನೀನು ನನ್ನ ಹೆಂಡ್ತಿ ಅಂದರೆ ನೀನು ಈ ಮನೆ ರಾಣಿ. ನಿಂಗೆ ಈ ಮನೆಯಲ್ಲಿ ಎಲ್ಲ ಹಕ್ಕಿದೆ. ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡೋ ಅಧಿಕಾರ ವಸುನ ಬಿಟ್ಟು ಮತ್ತಾರಿಗೂ ಇಲ್ಲ. ಯಾರಾದರೂ ಏನಾದರೂ ಅಂದರೆ ನನಗೆ ಹೇಳು, ಅವರಿಗೆ ಮನೆಯಿಂದ ಗೇಟ್ ಪಾಸ್ ಕೊಡೋಣ. ನೀನು ಹೆದರಬೇಡ, ನನಗೆ ಯಾರೂ ಬೇಕಾಗಿಲ್ಲ ವಸು ಒಬ್ಬಳ ಬಿಟ್ಟು ಎಂದವ ನರಹರಿ ಕಡೆ ಕೆಂಗಣ್ಣು ಬೀರಿ ಮತ್ತೆ ಅವಳ ಹೊತ್ತು ನಡೆದ. ಅಂದು ಪೂರ್ತಿ ಮತ್ತೇನೂ ಹೇಳಲು ಹೋಗಲಿಲ್ಲ ಅವಳು. ಅಂಗಡಿಯ ಬಿಲ್ ಜೋಪಾನವಾಗಿ ಎತ್ತಿಟ್ಟಳು. ತನ್ನ ಬಟ್ಟೆಗಳ ಗಂಟು ಕಟ್ಟಿ ಮೂಲೆಯಲ್ಲಿ ಇಟ್ಟು ಹೊಸ ಬಟ್ಟೆಗಳ ಜೋಡಿಸಿದಳು. ರಾತ್ರಿ ಊಟವೂ ಒಂದು ಮೌನದಲ್ಲೇ ಮುಗಿಯಿತು. ವಸು ಬೇಡ ಎಂದರೂ ತಾನೇ ಕೆಲಸ ಮಾಡಿ ವಾಪಸ್ ರೂಮಿಗೆ ಬಂದಾಗ ಅವನು ಲ್ಯಾಪ್ಟಾಪ್ ಕುಟ್ಟುತ್ತಾ ಕುಳಿತಿದ್ದ. ಅವಳು ತನ್ನ ಪಾಡಿಗೆ ತಾನು ಹೊದಿಕೆ ತೆಗೆದುಕೊಂಡು ನೆಲದ ಮೇಲೆ ಉರುಳಲು, ಹಾ ಸುಹಾಸ್, ಕೇಳಿಸ್ತಿದೀಯಾ ಎಂದ. ಒಂದೂರಲ್ಲಿ ಒಬ್ಳು ಹುಡುಗಿ ನೆಲದ ಮೇಲೆ ಮಲಗ್ತಾ ಇದ್ಲಂತೆ ಎಂದು ಲ್ಯಾಪ್ಟಾಪ್ ನೋಡುತ್ತಲೇ ಅವಳ ಕಿರುನೋಟದಲ್ಲಿ ನೋಡಿದ. ಅವಳು ಒಂದಿನ ಮಲಗಿದಾಗ ಮಂಚದ ಕೆಳಗಿನಿಂದ ಒಂದು ಕೈ ಬಂದು ಅವಳ ಕುತ್ತಿಗೆ ಮೇಲೆ ಕೈ ಆಡಿಸಿತಂತೆ ಎಂದಾಗ ನೆಲದ ಮೇಲೆ ಮಲಗಿದ್ದವಳ ಎದೆಯಲ್ಲಿ ಬಡಿತ ಜೋರಾಗಿತ್ತು. ಹಾಗೆ ಅವಳ ಕುತ್ತಿಗೆಯ ಬಳಿ ಕಚ್ಚಿ ಪೂರ್ತಿ ಒಂದು ಲೀಟರ್ ರಕ್ತ ಹೀರಿತಂತೆ ಎಂದಾಗ ಮೈಥಿಲಿ ಕೂದಲೇ ಅವಳ ಕುತ್ತಿಗೆ ಸವರಿದಾಗ ತಟ್ಟನೆ ಎದ್ದು ಕುಳಿತಳು. ಯಾವುದೋ ನೆರಳೊಂದು ಬಾಲ್ಕನಿಯಿಂದ ಅವಳ ಕಡೆಗೆ ಬಿದ್ದಾಗ ತಟ್ಟನೆ ಮಂಚದ ಮೇಲೆ ಹಾರಿ, ಸರ್ ಅಲ್ಲಿ ಅಲ್ಲಿ ಎಂದು ಅವನ ಭುಜದಲ್ಲಿ ತನ್ನ ಮುಖ ಅಡಗಿಸಿದಳು. ಹೆಂಡ್ತಿ, ನಾನು ಕ್ಲೈಂಟ್ ಜೊತೆ ಮಾತಾಡ್ತಿದ್ದೀನಿ, ಏನಾಯ್ತು ಎಂದು ಬೇಕೆಂದೇ ಅವಳ ದೂರ ಸರಿಸಿ ಕೇಳಿದ. ಸರ್, ನನಗೆ ದೆವ್ವ ಅಂದರೆ ಆಗಲ್ಲ, ಪ್ಲೀಸ್ ಕತೆ ನಿಲ್ಲಿಸಿ, ಅಲ್ಲಿ ಏನೋ ಬರ್ತಿದೆ ಎಂದು ಬಾಲ್ಕನಿಯತ್ತ ಕೈ ತೋರಿದಳು. ನಾನು ಮೀಟಿಂಗ್ನಲ್ಲಿದ್ದೆ ನೋಡು, ಬೇಕಾದ್ರೆ ಇಲ್ಲೇ ಮಲಗು, ನನ್ನ ಕೆಲಸ ಆದಮೇಲೆ ನಿನ್ನ ಕೆಳಗೆ ಮಲಗಿಸ್ತೀನಿ ಎಂದವನ ಮಾತು ನಂಬಿ, ಸರಿ ಸರ್, ಆದರೆ ಮತ್ತೆ ಕತೆ ಹೇಳಬೇಡಿ ಎಂದು ಅವನ ಪಕ್ಕವೇ ಮುದುಡಿಕೊಂಡಳು. ಹಾ ಸುಹಾಸ್, ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಎಂದು ಕಿವಿಯ ಮುಟ್ಟಿ ನುಡಿದ. ಆದರೆ ಬ್ಲೂಟೂತ್ ಹಾಕಿಯೇ ಇಲ್ಲ ಭೂಪ. ಹಾ ಸುಹಾಸ್, ದೆವ್ವಗೆ ಕಾಲಿರಲ್ಲ, ಸೊ ನಾವು ವೈಟ್ ಗೌನ್ ಸ್ಟಿಚ್ ಮಾಡೋಣ ಎಂದು ಅವಳತ್ತ ನೋಡಲು ಭಯದಿ ಬಿಗಿಯಾಗಿ ಬಂಧಿಸಿದಳು ಅವನ ಕೈಯನ್ನ. ಸರ್ ಪ್ಲೀಸ್ ಎಂದು ಹೆದರಿ ಹೆದರಿದವಳ ಇನ್ನೂ ಕಾಡಿಸಲು ಇಚ್ಛಿಸದೆ ಸುಮ್ಮನಾದ.
ಮಲಗಿ ಒಂದೈದು ನಿಮಿಷ ತನ್ನ ಕೆಲಸದಲ್ಲಿ ಮುಳುಗಿದ್ದವ ಅವಳತ್ತ ನೋಡಿದ. ಮುದ್ದಾದ ಮಗುವೊಂದು ಗುಮ್ಮ ಬರುವ ಕತೆಯ ಕೇಳಿ ಅಮ್ಮನ ತೋಳಿಳಿದು ಮಲಗುವ ಹಾಗೆ ಮಲಗಿದ್ದಳು. ಗಾಳಿಗೆ ಹಾರುವ ಅವಳ ಕೂದಲುಗಳು ತನ್ನ ಬೆರಳಲ್ಲಿ ಸರಿಸಿದ. ತಣ್ಣನೆ ಗಾಳಿಗೆ ಇನ್ನೂ ಮುದುಡುತ್ತಿದ್ದವಳ ನೋಡುತ್ತಾ ನಕ್ಕವ ಮೆಲ್ಲಗೆ ತನ್ನ ಕೈ ಬಿಡಿಸಿಕೊಂಡು ಹೋಗಿ ಕರ್ಟನ್ ಕ್ಲೋಸ್ ಮಾಡಿ ಬಂದು ತನ್ನ ಲ್ಯಾಪ್ಟಾಪ್ ಮುಚ್ಚಿಟ್ಟು ಅವಳ ಪಕ್ಕ ಅಡ್ಡಾದ. ನಿದ್ದೆಯಲ್ಲಿ ಹೆದರುತ್ತಾ ಅವನ ಬಳಿ ಸರಿದಳು. ಅವಳ ಮೈಯಿಂದ ಹೊಮ್ಮಿದ ಗಂಧದ ಸುವಾಸನೆ ಗ್ರಹಿಸಿದ. ತನ್ನ ತಾ ಮರೆತು ಅವಳ ನೋಡುತ್ತಲುಳಿದ. ಏನೋ ಜಾದೂ ಇದೆ ಕಣೆ ನಿನ್ನಲ್ಲಿ, ಅದೆಷ್ಟೇ ಬೇಡ ಅಂತ ದೂರ ಹೋದ್ರೂ ಯಾಕೆ ನಿನ್ನ ಬಳಿ ನನ್ನ ಕರ್ಕೋತೀಯ ಎಂದು ಅವಳ ಬಳಿ ಸರಿದ. ಅವಳ ಉಸಿರು ಅವನ ಮುಖಕ್ಕೆ ರಾಚುವಷ್ಟು ಹತ್ತಿರ ಸರಿದ. ಗುಡ್ ನೈಟ್ ಬೇತಾಳ ಎಂದು ಅವಳ ಬದಿಗೆ ಸರಿದು ಮಲಗಿದ. ದೆಹಲಿಯ ಆಯುಷ್ ಮನೆಯಲ್ಲಿ. ವೈಶು ವೈಶು ನಿಂಗೇನು ತಂದಿದ್ದೀನಿ ನೋಡಿಲಿ ಎಂದು ಕೂಗಿಕೊಂಡು ಬಂದ ಆಯುಷ್. ಅವಳು ಮನೆಯಲ್ಲಿ ಬಂದಿಲ್ಲ ಕಣೋ ಎಂದರು ಅವನ ಅಮ್ಮ. ಹಾಂ, ಇನ್ನೂ ಬಂದಿಲ್ವಾ? ಆವಾಗಲೇ ಫೋನ್ ಮಾಡಿದ್ಲು, ನಾನು ಮನೆಗೆ ಹೋಗ್ತಿದ್ದೀನಿ, ನನಗೆ ಇಷ್ಟ ಆಗೋ ಐಸ್ ಕ್ರೀಮ್ ತಗೊಂಡು ಬಾ ಅಂತ ಎಂದವ ಆತಂಕದಿಂದ ತಕ್ಷಣ ಅವಳಿಗೆ ಫೋನ್ ಮಾಡಿದ್ದ. ಅಮ್ಮ not reachable ಬರ್ತಿದೆ ಎಂದಾಗ ಅವರು ಆತಂಕಗೊಂಡರು. ಎಲ್ಲೋ ಹೋಯ್ತು ಈ ಹುಡುಗಿ, ಅವರಮ್ಮನಿಗೆ ತಿಳಿದರೆ ಅಷ್ಟೇ ಎಂದಾಗ ಆಯುಷ್ ಅಪ್ಪ ಈ ಪತ್ರ ಅಲ್ಲಿ ಸಿಕ್ತು ಎಂದು ಒಂದು ಲೆಟರ್ ಹಿಡಿದುಕೊಂಡು ಕೆಲಸದವರು ಬಂದರು. ಹಿಂದಿಯಲ್ಲಿ ನಡೆಯುತ್ತೆ ಸಂಭಾಷಣೆ. ಅಮ್ಮ ವಸಿಷ್ಠನ ಮೀಟ್ ಮಾಡೋಕ್ಕೆ ಹೋಗಿದ್ದಾಳೆ ವೈಶಿಷ್ಠ ಎಂದು ಆಶ್ಚರ್ಯದಿಂದ ಆಯುಷ್ ಹೇಳಿದಾಗ ಆಘಾತದಿಂದ ಕುಸಿದರು ಅದನ್ನೆಲ್ಲ ಕೇಳುತ್ತಿದ್ದ ಅವರು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ.